ಆ ಹೆಣ್ಮಗಳಿಗಿನ್ನೂ 17 ವರ್ಷ. ಅಪ್ಪನಿಗೆ ಹುಷಾರಿಲ್ಲ ಅಂತ ತಂದೆಯನ್ನ ಕರ್ಕೊಂಡು ಆಸ್ಪತ್ರೆಗೆ ಬಂದಿದ್ಲು. ವೈದ್ಯರು ಅಡ್ಮಿಟ್ ಮಾಡಿದ್ರಿಂದ ಆಸ್ಪತ್ರೆಯಲ್ಲೇ ಉಳ್ಕೊಂಡಿದ್ಲು. ಇವಳ ಮೇಲೆ ಕಣ್ಣು ಹಾಕಿದ ತಮ್ಮೂರಿನ ಕಿರಾತಕ ಅಟ್ಟಹಾಸ ಮೆರೆದಿದ್ದಾನಂತೆ.
ಅಪ್ಪನ ಆರೈಕೆಗೆ ಬಂದ ಮಗಳ ಮೇಲೆ ಅತ್ಯಾಚಾರ, ಆಸ್ಪತ್ರೆಯಲ್ಲಿ ಅಟ್ಟಹಾಸ, ಪರಿಚಯಸ್ಥನೇ ಕಾಮುಕ. ಈ ಪಾಪಿ ಕಲಿಗಾಲದಲ್ಲಿ ಹೆತ್ತವರನ್ನ ಬಿಟ್ಟು ಇನ್ಯಾರನ್ನೂ ನಂಬಂಗಿಲ್ಲ ಬಿಡಿ. ನಮ್ಮೋರು ತಮ್ಮೋರು ಅನ್ನೋದೆಲ್ಲ ಸತ್ ಹೋಗಿ ಅದೆಷ್ಟೋ ಕಾಲವಾಯ್ತು. ಅಪ್ಪನಿಗೆ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದ ಹೆಣ್ಮಗಳ ಮೇಲೆ ತಮ್ಮೂರಿನ ಕಾಮುಕನೇ ಅಟ್ಟಹಾಸ ಮೆರೆದಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಬಟ್ಟೆ ಕೊಡೋ ನೆಪದಲ್ಲಿ ಕರ್ಕೊಂಡು ಹೋಗಿ ಅಪ್ರಾಪ್ತೆ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅಂತ ಕೇಸ್ ರಿಜಿಸ್ಟರ್ ಆಗಿದೆ. ಇವನೇ ಅಪ್ರಾಪ್ತೆಯನ್ನ ಹುರಿದು ಮುಕ್ಕಿದ ಪರಮ ಪಾಪಿ. ಹೆಸರು ಸಂಪತ್ ಅಂತ. ಕಲಬುರಗಿ ನಿವಾಸಿ. ನಗರದ ಇಎಸ್ಐ ಆಸ್ಪತ್ರೆಯಲ್ಲಿ ಸಫಾಯಿ ಕರ್ಮಚಾರಿಯಾಗಿ ಕೆಲಸ ಮಾಡ್ತಿದ್ದವ. ದಿನನಿತ್ಯ ತಮ್ಮೂರಿಂದ ಓಡಾಡ್ತಿದ್ದ. ಊರಿನವರು ಯಾರಾದ್ರೂ ಬಂದ್ರೆ ತಾನೇ ಎಲ್ಲ ವ್ಯವಸ್ಥೆ ಮಾಡ್ತಿದ್ದ. 4 ದಿನದ ಹಿಂದೆ ತಮ್ಮೂರಿನ ಯಜಮಾನರೊಬ್ರು ಆಸ್ಪತ್ರೆಗೆ ಬಂದಿದ್ರು. ತಾಯಿ ಅಂಗವಿಕಲೆ ಆಗಿದ್ರಿಂದ ದೊಡ್ಡ ಮಗಳು ಅಪ್ಪನ ಜೊತೆ ಬಂದಿದ್ಲು. ಊರಿಗೆ ಹೋಗಿ ಬರೋದು ತೊಂದರೆ ಆಗತ್ತೆ ಅಂತ ಇದೇ ಸಂಪತ್ ಬಳಿ ಊರಿಂದ ಊಟ ತಿಂಡಿ ತರಿಸ್ಕೊಳ್ತಿದ್ದಳು. ಮೊನ್ನೆ ಅಪ್ರಾಪ್ತೆಯ ತಾಯಿ ಗಂಡ ಹಾಗೂ ಮಗಳ ಒಂದಿಷ್ಟು ಬಟ್ಟೆಯನ್ನ ಇದೇ ಸಂಪತ್ ಕೈಯಲ್ಲಿ ಕೊಟ್ಟು ಕಳಿಸಿದ್ರು. ಇದನ್ನ ತೆಗೆದುಕೊಂಡು ಬಂದಿದ್ದ ಕಿರಾತಕ ಡೆಂಟಲ್ ಕಾಲೇಜಿನ ವಿಶ್ರಾಂತಿ ಕೊಠಡಿಯಲ್ಲಿಟ್ಟಿದ್ದ. ಬಾಲಕಿಯ ತಾಯಿ ಮಗಳಿಗೆ ಫೋನ್ ಮಾಡಿ ಸಂಪತ್ ಜೊತೆ ಬಟ್ಟೆ ಕೊಟ್ಟು ಕಳಿಸಿದ್ದೀನಿ ಎಂದಿದ್ರು. ಹೀಗಾಗಿ ಸಂಪತ್ ಹತ್ತಿರ ಹೋಗಿ ನಮ್ಮ ಬಟ್ಟೆ ಕೊಡಿ ಅಂತ ಏನೂ ಅರಿಯದ ಹೆಣ್ಮಗಳು ಕೇಳಿದ್ದಾಳೆ. ಇದೇ ಸಮಯಕ್ಕೆ ಕಾದಿದ್ದವ ಬಟ್ಟೆ ಇಲ್ಲಿಲ್ಲ, ರೂಮ್ನಲ್ಲಿದ್ದಾವೆ, ಬಾ ಕೊಡ್ತೀನಿ ಅಂತ ಕರ್ಕೊಂಡು ಹೋಗಿದ್ದಾನೆ. ಯಾರೂ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡವ ಅಪ್ರಾಪ್ತೆ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತದೆ. ಬಾಲಕಿಗೆ ತೀವ್ರ ರಕ್ತಸ್ರಾವ ಆಗ್ತಿದ್ದಂತೆ ಬಾಲಕಿಯನ್ನ ಬಿಟ್ಟು ಎಸ್ಕೇಪ್ ಆಗಿದ್ದ. ನಂತರ ಹೆತ್ತವರಿಗೆ ವಿಷಯ ಗೊತ್ತಾಗ್ತಾ ಇದ್ದಂತೆ ಕೇಸ್ ದಾಖಲಿಸಿದ್ದಾರೆ. ಹೀಗಾಗಿ ಆರೋಪಿ ಸಂಪತ್ನನ್ನ ಲಾಕ್ ಮಾಡಿದ ಖಾಕಿ ಪಡೆ ಕಂಬಿ ಹಿಂದೆ ತಳ್ಳಿದೆ. ಒಟ್ನಲ್ಲಿ ತಮ್ಮೂರಿನ ವ್ಯಕ್ತಿ ಅಂತ ನಂಬಿದ್ದೇ ಹೆಣ್ಮಗಳಿಗೆ ಕಂಟಕವಾಗಿ ಹೋಯಿತು. Arun Kumar Kadam, News18 Kalaburagi.